ಓಂ ಶಾಂತಿ. ಇದು ಬೇಹದ್ ವೈರಾಗ್ಯ ಸ್ಥಿತಿ ಅಥವಾ ವೃತ್ತಿಯ ಐದನೇ ಭಾಗ. ಸೊ ಇಲ್ಲಿ ಪರಮಾತ್ಮ ಬೇಹದ್ದಿನ ಶಿಕ್ಷಕಿ ಎಂದು ಭಾವಿಸಿ ವೈರಾಗ್ಯ ವೃತ್ತಿಯನ್ನು ಧಾರಣೆ ಮಾಡಿರಿ ಅನ್ನೋ ವಿಷಯವನ್ನು ತಿಳಿಸ್ತಾ ಇದ್ದಾರೆ. ಸೊ ಈ ವ್ಯಕ್ತಿಗತ ವಾರ್ತಾಲಾಪ ನಡೆಸ್ತಾ ಇದ್ದಾರೆ. ಪಂಜಾಬ್ ಪಂಜಾಬ್ ಸಹೋದರರೊಂದಿಗೆ ನಡೆಸ್ತಾ ಇದ್ದಾರೆ ಈ ವಾರ್ತಾಲಾಪವನ್ನು. ಸೊ ಈ ಮುರಳಿಯ ಡೇಟು ಇಪ್ಪತ್ತೈದನೇ ತಾರೀಕು ಅಕ್ಟೋಬರ್ ತಿಂಗಳು ಸಾವಿರದ ಒಂಬೈನೂರ ಎಪ್ಪತ್ತೈದು. ಅವ್ಯಕ್ತ ಮುರಳಿ. ಬೇಹದ್ದಿನ ಶಿಕ್ಷಕಿ ಎಂದು ತಿಳಿದು ವೈರಾಗ್ಯ ವೃತ್ತಿಯನ್ನು ಧಾರಣೆ ಮಾಡಿರಿ. ನಿಮಿತ್ತ ಶಿಕ್ಷಕಿಯರ ಪ್ರತಿ ವ್ಯಕ್ತಿಗತ ವಾರ್ತಾಲಾಪ. ಯಾವುದೇ ಮುರಳಿಯನ್ನು ಓದ್ತಿರ್ಬೇಕಾದ್ರೆ ನಾವು ಆತ್ಮಿಕ ಸ್ಥಿತಿ, ವಿದ್ಯಾರ್ಥಿ ಸ್ಥಿತಿ, ಪರಮಾತ್ಮ ನಮಗೆ ಟೀಚರನ್ನು ಸಂಬಂಧವನ್ನು ಜೋಡಿಸಿ ಸ್ಟಾರ್ಟ್ ಮಾಡಬೇಕು. ಅದಕ್ಕಾಗಿ ನಾವು ಮಾಡಬೇಕಾಗಿರೋ ಸಂಕಲ್ಪ, ನಾನಾತ್ಮ ನಿರಾಕಾರ ಜ್ಯೋತಿರ್ಬಿಂದು ಸ್ವರೂಪ ಶಿವ ಪರಮಾತ್ಮ ನನ್ನ ತಂದೆ, ನಾನು ಈಶ್ವರೀಯ ವಿದ್ಯಾರ್ಥಿ, ಬಾಬಾ ನನಗೆ ಟೀಚರು, ಅದಾದಮೇಲೆ ಬಾಬಾ ನನಗೆ ಸದ್ಗುರು, ನಾನು ಮಾಸ್ಟರ್ ಸದ್ಗುರು, ಬಾಬಾ ನನಗೆ ಜೀವನ ಸಂಗಾತಿ, ನಾನು ಶಿವ ಪರಮಾತ್ಮನಿಗೆ ಜೀವನ ಸಂಗಾತಿ. ಈ ರೀತಿ ಸರ್ವ ಸಂಬಂಧಗಳನ್ನು ಜೋಡಿಸಿ ಆತ್ಮಿಕ ಸ್ಥಿತಿ, ವಿದ್ಯಾರ್ಥಿ ಸ್ಥಿತಿಯಲ್ಲಿ ಮುರಳಿಯನ್ನು ಓದೋದು ಸ್ಟಾರ್ಟ್ ಮಾಡಿದಾಗ ನಮಗೆ ಮುರಳಿ ಇನ್ನೂ ಚೆನ್ನಾಗಿ ಅರ್ಥ ಆಗ್ತದೆ. ತಮ್ಮನ್ನು ಮಾಸ್ಟರ್ ವಿಶ್ವದ ಶಿಕ್ಷಕರೆಂದು ತಿಳಿದುಕೊಳ್ಳುತ್ತೀರಾ ಅಥವಾ ತಮ್ಮ ತಮ್ಮ ಸೇವಾ ಕೇಂದ್ರಗಳ ಅರ್ಥಾತ್ ನಾನು ಇಂತಹ ಸ್ಥಾನದ ಟೀಚರ್ ಆಗಿದ್ದೇನೆ ಎಂದು ಬುದ್ಧಿಯಲ್ಲಿರುತ್ತದೆಯೇ? ನಾನು ವಿಶ್ವಕ್ಕಾಗಿ ನಿಮಿತ್ತವಾಗಿರುವ ಮಾಸ್ಟರ್ ವಿಶ್ವ ಶಿಕ್ಷಕನಾಗಿದ್ದೇನೆ ಎಂಬುದು ಬುದ್ಧಿಯಲ್ಲಿ ಇರಬೇಕಾಗಿದೆ. ಇಲ್ಲಿ ಪರಮಾತ್ಮ ನಮಗೆ ನಾವು ಈ ಸೇವಾ ಕೇಂದ್ರದ ಟೀಚರ್ ಅನ್ನೋ ಆಲೋಚನೆಯಿಂದ ಶಿಫ್ಟ್ ಆಗಿ ನಾನು ವಿಶ್ವಕ್ಕಾಗಿ ನಿಮಿತ್ತವಾಗಿರುವ ಮಾಸ್ಟರ್ ವಿಶ್ವ ಶಿಕ್ಷಕನು ಅಂದರೆ ಬೇಹದ್, ಹದ್ದಿನಿಂದ ಬೇಹದ್ದಿಗೆ ಹೋಗಬೇಕು ಅಂತ ಇದ್ದಾರೆ. ಸೊ ಯಾರಿಗೆ ಪರಮಾತ್ಮನ ಸಮಾನವಾದ ಮಾಸ್ಟರ್ಸ್ ಶಿಕ್ಷಕರಾಗಬೇಕು ಅನ್ನೋ ಉದ್ದೇಶ ಇದೆನೋ ಆ ರೀತಿಯಾಗಿ ನಾವು ಜ್ಞಾನವನ್ನು ವಿಶ್ವಾತ್ಮರಿಗೆ ತಿಳಿಸಬೇಕು ಅನ್ನೋ ಉದ್ದೇಶ ಇದೇನೋ, ಸೊ ಅವರೆಲ್ಲರೂ ಮಾಡಬೇಕಾಗಿರೋ ಸಂಕಲ್ಪ, ನಾನು ವಿಶ್ವಕ್ಕಾಗಿ ನಿಮಿತ್ತವಾಗಿರುವ ಮಾಸ್ಟರ್ ವಿಶ್ವ ಶಿಕ್ಷಕನಾಗಿದ್ದೇನೆ. ಸೊ ಈ ಸಂಕಲ್ಪವನ್ನು ಮಾಡಿ ವಿಶ್ವಾತ್ಮರಿಗಾಗಿ ನಾವು ಸೇವೆಯನ್ನು ಮಾಡಬೇಕಂದ್ರೆ ಈ ಜ್ಞಾನವನ್ನು ತಿಳಿಸ್ತಾ ಹೋಗಬೇಕು. ಸೊ ಆಗಲೇ ನಾವು ಪರಮಾತ್ಮನ ಸಮಾನವಾಗಿ ಎಲ್ಲದರಲ್ಲೂ ನಾವು ಬಾಪ್ ಸಮಾನ ಅಂತಿರ್ತಾರೆ. ಸೊ ಆ ರೀತಿ ಪರಮಾತ್ಮನ ಸಮಾನವಾಗಿ ಪುರುಷಾರ್ಥವನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಂತೂ ಶಿಕ್ಷಕ ಅನ್ನೋ ಒಂದು ಗುಣದ ಬಗ್ಗೆ ಮಾತ್ರ ತಿಳಿಸಿದ್ದಾರೆ. ಏನಿರಬೇಕು ಅಂತೇಳಿ ತಿಳಿಸಾದ್ಮೇಲೆ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ನಮಗೆ ನಾವು ಕರೆಕ್ಟಾಗಿ ಆನ್ಸರ್ ಕೊಡಬೇಕು. ಹದ್ದಿನ ನೆನಪು ಇರುತ್ತದೆಯೇ ಅಥವಾ ಬೇಹದ್ದಿನ ನೆನಪಿರುತ್ತದೆಯೇ? ಬೇಹದ್ದಿನ ನಶೆ ಮತ್ತು ಬೇಹದ್ದಿನ ಸೇವೆಯ ಯೋಜನೆಯ ವಿಚಾರಗಳಿರುತ್ತದೆಯೇ ಅಥವಾ ತಮ್ಮ ಸ್ಥಾನದ ಯೋಜನೆಯ ವಿಚಾರಗಳು ನಡೆಯುತ್ತದೆಯೇ? ಹದ್ದು ಅಂದಾಗ ನಮ್ಮ ಸ್ಥಾನ ಮತ್ತು ನಮ್ಮ ಒಂದು ಸರೌಂಡಿಂಗ್ಸ್, ಒಂದು ಹದ್ದನ್ನು ಹಾಕ್ಕೊಳ್ಳೋದು, ಸೊ ಪರಿಧಿಯನ್ನು ಇಟ್ಕೊಳ್ಳೋದು, ಆ ರೀತಿಯ ಯೋಜನೆಯ ವಿಚಾರಗಳಿದೇನಾ ಅಥವಾ ಬೇಹದ್ದಿನ ನೆನಪಿರ್ತದೇನಾ ನಿಮಗೆ ಅನ್ನೋ ಪ್ರಶ್ನೆಯನ್ನು ಕೇಳಿ ಯಾವ ರೀತಿ ಇದ್ದರೆ ನಮಗೆ ರಿಸಲ್ಟ್, ಫಲಿತಾಂಶ ಯಾವ ರೀತಿ ಇರ್ತದೆ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಇದಕ್ಕೆ ನಾವು ಫಸ್ಟ್ ಉತ್ತರವನ್ನು ಕೊಟ್ಟ ಕೊಟ್ಟಾದ ಮೇಲೆ ಬೇಹದ್ದಿನ ನಶೆ ಇದ್ದಾಗ ವಿಶ್ವದ ಮಾಲೀಕರಾಗುವಿರಿ. ಸೊ ಇವೆಲ್ಲವುಗಳನ್ನು ಅಂಡರ್ಲೈನ್ ಮಾಡಬೇಕು. ಬೇಹದ್ದಿನ ನಶೆ ಇದ್ದಾಗ ವಿಶ್ವದ ಮಾಲೀಕರಾಗುವಿರಿ. ಒಂದು ವೇಳೆ ಅಲ್ಪಕಾಲದ ನಶೆ ಮತ್ತು ಅಲ್ಪಕಾಲದ ಸ್ಮೃತಿ ಇದ್ದಾಗ ವಿಶ್ವದ ಮಾಲೀಕತ್ವದ ಸಂಸ್ಕಾರವಂತೂ ಆಗುವುದಿಲ್ಲ. ನಂತರವಂತೂ ಚಿಕ್ಕ ಚಿಕ್ಕ ರಾಜರಾಗುವಿರಿ. ವಿಶ್ವ ಮಹಾರಾಜನ ಪ್ರಾರಬ್ಧವನ್ನು ಪಡೆಯುವ ಲಕ್ಷಣಗಳು ಈಗಿನಿಂದಲೇ ಕಂಡುಬರುತ್ತದೆ. ಹೇಗೆ ಯಾವುದೇ ಒಗಟನ್ನು ಬಿಡಿಸಬೇಕಾದಾಗ ಆಗ ಅದರ ಚಿಹ್ನೆಗಳನ್ನು ಕೇಳುತ್ತಾರೆ. ಅದರಿಂದ ಎಂತಹದ್ದೇ ಕಠಿಣ ಒಗಟಾಗಿರಬಹುದು, ಅದನ್ನೇ ಬಹುಬೇಗನೆ ಬಿಡಿಸುತ್ತಾರೆ. ಅಂದ ಮೇಲೆ ಇಲ್ಲಿಯೂ ಸಹ ಯಾರು ಏನಾಗೋ ಏನಾಗುವರು ಎಂಬುದು ಒಗಟಾಗಿದೆ. ಇವರೇನಾಗ್ತಾರೆ ಇವರೇನಾಗ್ತಾರೆ ಅನ್ನೋದೆಲ್ಲ ಒಗಟು. ಆದರೆ ಅದನ್ನು ಬಿಡಿಸ್ಲಿಕ್ಕೆ ಚಿಹ್ನೆ ಏನು? ಅದನ್ನು ಲಕ್ಷಣಗಳಿಂದ ಪರಿಶೀಲಿಸಬಹುದು. ಸೊ ನಾವು ಹದ್ದಿನಲ್ಲಿದ್ದೀವ ಬೇಹದ್ದಿನಲ್ಲಿದ್ದೀವ? ಹ ಹದ್ದಿನಲ್ಲಿ ಇದ್ದಿದ್ದೇ ಆದರೆ ಚಿಕ್ಕ ಚಿಕ್ಕ ರಾಜರಾಗ್ತೀರಿ ಅಂತಿದ್ದಾರೆ. ಸೊ ನಾವು ಒಂದು ವೇಳೆ ಕರ್ಮೇಂದ್ರಿಯಗಳನ್ನು ಜಯಿಸದೇ ಇದ್ದರೆ ಪ್ರಜೆಗಳು, ಕರ್ಮೇಂದ್ರಿಯಗಳಿಗೆ ವಶವಾಗ್ತಾ ಇದ್ದರೆ ದಾಸದಾಸಿಗಳು. ಸೊ ಬಹಳಷ್ಟು ಮುರಳಿಯಲ್ಲಿ ಪರಮಾತ್ಮ ಈ ವಿಷಯದ ಬಗ್ಗೆ ತಿಳಿಸ್ತಾನೆ ಹೋಗಿದ್ದಾರೆ. ಸೊ ಯಾರೇನಾಗ್ತಾರೆ ಅನ್ನೋ ಒಗಟನ್ನು ಬಿಡಿಸೋ ಒಂದು ಚಿಹ್ನೆ ಏನು? ಲಕ್ಷಣಗಳು. ಅವರ ಲಕ್ಷಣಗಳನ್ನು ಪರಿಶೀಲಿಸಿದಾಗ ನಮಗೆ ಅರ್ಥ ಆಗ್ತದೆ. ಸೊ ಆದರೆ ನಾನು ನನ್ನ ಪುರುಷಾರ್ಥದ ಅನುಸಾರ ಏನಾಗಬಹುದು ಅಂತೇಳಿ ನಮಗೂ ಸಹ ತಿಳಿದು ಬರ್ತದೆ ಅಂತಿದ್ದಾರೆ. ಇವೆಲ್ಲವೂ ನಮಗೆ ಚೆಕಿಂಗ್ ಪಾಯಿಂಟ್ಸು. ನಮ್ಮಲ್ಲಿ ನಾವು ಸ್ವಚಿಂತನೆ ಅಂದರೆ ಪರಿಶೀಲಿಸ್ಕೊಂಡು ನಾವು ಎಲ್ಲಿದ್ದೀವಿ, ಏನಾಗ್ತೀವಿ ಅನ್ನೋದಕ್ಕೆ ಈ ಒಗಟಿಗೆ ಚಿಹ್ನೆಗಳನ್ನು ಕೊಡ್ತಾ ಇದ್ದಾರೆ. ಅಂದರೆ ಬಿಡಿಸ್ಲಿಕ್ಕೆ ನಮಗೆ ಆರಾಮಾಗಿ ನಾವು ಅದನ್ನು ಬಿಡಿಸಬಹುದು ಅನ್ನೋ ವಿಷಯವನ್ನು ತಿಳಿಸ್ತಾ ಇದ್ದಾರೆ. ಸೊ ಯಾರಿಗವರು ಚೆಕ್ ಮಾಡಿಕೊಂಡು ಎಲ್ಲಿ ಬರ್ತೀವಿ ಅನ್ನೋದನ್ನು ತಿಳ್ಕೋಬಹುದು. ಅದಾದಮೇಲೆ ಟೀಚರ್ಸ್ ಸ್ವತಂತ್ರರಾಗಿದ್ದೀರಿ, ಯಾವುದೇ ಕರ್ಮ ಬಂಧನವಿಲ್ಲ, ಕೇವಲ ಸೇವೆಯ ಬಂಧನವಿದೆ. ಆ ಬಂಧನವು ಬಂಧನವಲ್ಲ, ಆದರೆ ಬಂಧನ್ ಮುಕ್ತ ಮಾಡುವಂತಹದ್ದಾಗಿದೆ. ಯಾವಾಗ ಎಲ್ಲ ಮಾತುಗಳಿಂದ ಸ್ವತಂತ್ರರಾಗಿದ್ದಾಗ ಬೇಹದ್ದಿನ ಬುದ್ಧಿ ಇರಬೇಕಾಗಿದೆ. ಸೊ ಇದರಲ್ಲಿ ಕಂಪ್ಲೀಟಾಗಿ ನಮ್ಮ ಹತ್ರ ಯಾವುದೇ ಬಂಧನ ಇಲ್ಲ. ಸೊ ಯಾವುದೇ ಬಂಧನ ಇಲ್ಲ ಅಂದಾಗ ಸೇವೆಯೊಂದೇ ಇದೆ. ಆ ಸೇವೆ ಕೂಡ ಅದರಿಂದಲೂ ಕೂಡ ಅತೀತರಾಗಿರಬೇಕು ಅಂತ ಹೇಳ್ತಾರೆ ಪರಮಾತ್ಮ.
ಆ ಸೇವೆ ಬಂಧನ ಮುಕ್ತ ಮಾಡೋ, ನಮ್ಮನ್ನು ಬಂಧನ ಮುಕ್ತರಾಗಿ ಮಾಡಲಿಕ್ಕೆ ಸಾಧನ. ಸೊ ಆ ರೀತಿ ಇದ್ದಾಗ ನಮಗೇನಿರಬೇಕು? ಬೇಹದ್ದಿನ ಬುದ್ಧಿ ಇರಬೇಕು ಅಂತಿದ್ದಾರೆ. ಎಲ್ಲಿಯವರೆಗೆ ಸಾಧ್ಯವಿದೆಯೋ ಅಲ್ಲಿಯವರೆಗೆ ಬೇಹದ್ದಿನ ಸೇವೆಯಲ್ಲಿ ಸಹಯೋಗ ಕೊಡುವ ಅವಕಾಶವನ್ನು ಸ್ವಯಂ ತಾವು ತೆಗೆದುಕೊಳ್ಳಬೇಕಾಗಿದೆ. ಸ್ವಯಂ ನಾವೇ ಅದನ್ನು ತೆಗೆದುಕೊಳ್ಬೇಕು ಅಂತಿದ್ದಾರೆ. ಇಲ್ಲಿ ಏನು ಹೇಳ್ತಾ ಇದ್ದಾರೆ? ಎಲ್ಲಿಯವರೆಗೆ ಸಾಧ್ಯ ಇದೆಯೋ ಅಲ್ಲಿಯವರೆಗೆ ಬೇಹದ್ದಿನ ಸೇವೆಯಲ್ಲಿ ಸಹಯೋಗ ಕೊಡುವ ಅವಕಾಶವನ್ನು ಸ್ವಯಂ ತಾವೇ ತೆಗೆದುಕೊಳ್ಳಬೇಕಾಗಿದೆ. ಏಕೆಂದರೆ ಸ್ವಯಂ ತಾವು ಬೇಹದ್ದಿನ ಸೇವೆಯ ಅನುಭವವನ್ನು ಎಷ್ಟು ಮಾಡುವಿರೋ ಅಷ್ಟೇ ಹೆಚ್ಚಿನ ಅನುಭವಿ ಮೂರ್ತಿ ಎಂದು ಹೇಳಲಾಗುತ್ತದೆ. ಅನುಭವಿ ಮೂರ್ತಿಗಳೇ ಅಮೂಲ್ಯವಾಗಿರುತ್ತಾರೆ. ಹೇಗೆ ಇಂದಿನ ಕಾಲದ ಹಿಂದಿನ ಕಾಲದ ಅನುಭವಿ ಯಾರಿರುತ್ತಾರೆಯೋ ಅವರ ಸಲಹೆಗೆ ಬೆಲೆ ಇರುತ್ತದೆ. ಇವರು ಹಳೆಬರು ಅನುಭವಿಗಳು ಎಂದು ಹೇಳುತ್ತಾರೆ. ಅಂದ ಮೇಲೆ ಇಲ್ಲಿಯೂ ಅನುಭವಿಯಾಗಬೇಕು. ಅದಕ್ಕಾಗಿ ಸ್ವಯಂ ತಾವು ಅವಕಾಶವನ್ನು ತೆಗೆದುಕೊಳ್ಳಬೇಕಾಗಿದೆ. ಕಾರ್ಯಕ್ರಮದನುಸಾರ ಅದರಲ್ಲಿ ಅರ್ಧ ಭಾಗ ತಮ್ಮದಾಗುತ್ತದೆ, ಅರ್ಧ ಅನ್ಯರದಾಗುತ್ತದೆ. ಹೇಗೆ ಸಂಪಾದನೆಯಲ್ಲಿ ಶೇರ್ ಆಗುತ್ತದೆ ಅಂದ ಮೇಲೆ ಕಾರ್ಯಕ್ರಮದ ಪ್ರಮಾಣ ಮಾಡುವುದರಲ್ಲಿಯೂ ಅರ್ಧ ಭಾಗವಿರುತ್ತದೆ. ಯಾರು ಸ್ವಯಂ ಅವಕಾಶವನ್ನು ತೆಗೆದುಕೊಳ್ಳುತ್ತಾರೆಯೋ ಅವರಿಗೆ ಫುಲ್ ಸಿಗುತ್ತದೆ. ಸ್ಟಾರ್ಟಿಂಗ್ ಇಲ್ಲಿ ನಮಗೆ ವಿಶ್ವಕ್ಕೆ ನಿಮಿತ್ತವಾಗಿರುವ ವಿಶ್ವ ಶಿಕ್ಷಕಿ ಅಂಥೇಳಿ ಆ ಸಂಕಲ್ಪವನ್ನು ಮಾಡಬೇಕು ಅಂತೇಳಿ ತಿಳಿಸ್ಕೊಟ್ರು. ನಮ್ಮ ಲಕ್ಷಣಗಳಿಂದ ನಮ್ಮ ನೆಕ್ಸ್ಟ್ ನಮ್ಮ ಜನ್ಮಗಳು ಯಾವ ರೀತಿ ಇರ್ತವೆ ಅದನ್ನು ಪರಿಶೀಲಿಸಬಹುದು ಅಂತ ಹೇಳಿದರು. ಸೊ ಟೀಚರ್ಸ್ ಅಂದರೆ ಬೇಹದ್ದಿನ ಬುದ್ಧಿ ಇರಬೇಕು ಅಂದರೆ ಇಲ್ಲಿ ಟೀಚರ್ಸ್ ಬೇಹದ್ದಿನ ಬುದ್ಧಿ ಇರಬೇಕು ಅಂತಲ್ಲ, ಎಲ್ಲರಿಗೂ ಬೇಹದ್ದಿನ ಬುದ್ಧಿ ಇದ್ದಾಗಲೇ ಅವರನ್ನು ಟೀಚರ್ಸ್ ಅಂತೇಳಿ ಕರೆಯಲಾಗ್ತದೆ. ಸೊ ನಮ್ಮ ಹತ್ರ ಬೇಹದ್ದಿನ ಬುದ್ಧಿ ಇದ್ದು ಎಲ್ಲರಿಗೂ ಜ್ಞಾನವನ್ನು ಕೊಡೋ ಇಚ್ಛೆ ಇದ್ದರೆ ಆವಾಗ ನಾವು ವಿಶ್ವ ಶಿಕ್ಷಕರು ಅಂದರೆ ಪರಮಾತ್ಮನ ಸಮಾನವಾಗಿ ಮಾಸ್ಟರ್ ವಿಶ್ವ ಶಿಕ್ಷಕರಾಗ್ತೀವಿ ಅಂಥೇಳಿ ತಿಳಿಸ್ತಾ ಇದ್ದಾರೆ. ಅದಾದ ಮೇಲೆ ಅನುಭವಿ ಮೂರ್ತಿಯಾಗಿ ಸೇವಾ ಅವಕಾಶವನ್ನು ನಾವೇ ತೆಗೆದುಕೊಂಡಾಗ, ಸೊ ಅವ್ರು ನೋಡೋಣ, ಅವ್ರು ಮಾಡಿದರೆ ನಾವು ಮಾಡೋಣ, ಸೊ ಒಂದು ವೇಳೆ ಅವ್ರು ಮಾಡಿ ಆದಮೇಲೆ ನೋಡೋಣ, ಉಳಿದ್ರೆ ಮಾಡೋಣ, ಈ ರೀತಿ ಏನಾದರೂ ಅಂತ ಇದ್ದೀವಿ, ಅಥವಾ ಅವ್ರು ಮಾಡ್ತಿರ್ಬೇಕಾದ್ರೆ ನಾನು ಹೋಗಿ ಹೆಲ್ಪ್ ಮಾಡ್ತೀನಿ, ನಾನು ಸಹಯೋಗವನ್ನು ಕೊಡ್ತೀನಿ ಅಂದಾಗ ಇಲ್ಲಿ ಪರಮಾತ್ಮ ಏನು ಹೇಳ್ತಾರೆ ಅಂದರೆ ಶೇರ್ ಆಗ್ತದೆ. ಅಂದರೆ ಆ ಭಾಗ್ಯ ಅನ್ನೋದು ಕೂಡ ಶೇರ್ ಆಗ್ತದೆ, ಅಂದರೆ ಅಲ್ಲಿ ಡಿವೈಡ್ ಆಗ್ತದೆ ಅಂತಿದ್ದಾರೆ. ಆದರೆ ನೀವೇ ಸ್ವಯಂ ಅವಕಾಶವನ್ನು ತೆಗೆದುಕೊಂಡಾಗ ನಿಮಗೆ ಫುಲ್ ಸಿಗ್ತದೆ ಅಂತಿದ್ದಾರೆ. ನನ್ನನ್ನು ಯೋಗ್ಯ ಎಂದು ತಿಳಿಯಲಿ ಎಂದು ಹೇಳಬಾರದು, ನಾನು ಸ್ವಯಂ ಯೋಗ್ಯನಾಗಿ ತೋರಿಸಬೇಕು. ಯಾರು ಸ್ವಯಂ ಅನ್ನು ಆಫರ್ ಮಾಡುತ್ತಾರೆಯೋ ಅವರಿಗೆ ಆಫರ್ ಏನಂದರೆ ಅವಕಾಶ ಸಿಗುತ್ತದೆ.
ನನಗೆ ಅವಕಾಶ ಸಿಕ್ಕರೆ ಮಾಡುವೆನು ಅಥವಾ ನನ್ನನ್ನು ಮುಂದುವರೆಸಿದರೆ ಮುಂದುವರಿಯುತ್ತೇನೆ ಎಂದು ಯೋಚಿಸಬಾರದು ಅಥವಾ ನಿರೀಕ್ಷಣೆಯಲ್ಲಿಯೂ ಇರಬಾರದು. ಸೊ ನನ್ನನ್ನು ಅವರು ಯೋಗ್ಯ ಅಂದ್ಕೊಂಡಾಗ ಅವರೇ ಕರೀತಾರೆ, ನಾನೇನಕ್ಕೆ ಹೋಗಬೇಕು, ನಾನೇನಕ್ಕೆ ಮಾಡಬೇಕು, ಈ ರೀತಿ ಅಲ್ಲ. ಸ್ವ ಸ್ವಯಂ ನಾನು ಯೋಗ್ಯನಾಗಿ ತೋರಿಸಬೇಕು ಅಂತಿದ್ದಾರೆ. ಸೊ ಯಾರು ನಮ್ಮನ್ನು ಆಫರ್ ಅಂದರೆ ಸಮರ್ಪಣೆ ಮಾಡ್ಕೊಳ್ತೀವೋ ಅವರಿಗೆ ಆಫರ್ ಇನ್ ಅಂದರೆ ಅವಕಾಶ ಸಿಗ್ತದೆ. ಸೊ ನಾನು ಮುಂದುವರಿಸಿದರೆ ನಾನು ಮುಂದುವರಿತೀನಿ, ನಾನು ಆ ರೀತಿ ಯೋಚನೆ ಮಾಡಬಾರ್ದು ಅಥವಾ ನಿರೀಕ್ಷಣೆಯಲ್ಲಿ ಕೂಡ ಇರಬಾರ್ದು. ಹಾಂ, ಬರ್ತದೇನೋ ಸೇವೆ ಅವಕಾಶ ನೋಡೋಣ ಅಂಥೇಳಿ ಈ ನಿರೀಕ್ಷಣೆಯಲ್ಲೂ ಕೂಡ ನಾವಿರಬಾರ್ದು. ಇದು ಸಹ ಆಧಾರ ಅಂತಿದ್ದಾರೆ. ಟೀಚರ್ ಸ್ವಯಂ ಆಧಾರ ಮೂರ್ತಿಯಾಗಿದ್ದೀರಿ. ಯಾರು ಆಧಾರ ಮೂರ್ತಿಯಾಗಿದ್ದಾರೆಯೋ ಅವರು ಯಾರದೇ ಆಧಾರವನ್ನು ತೆಗೆದುಕೊಳ್ಳುವುದಿಲ್ಲ. ಸೊ ಸೇವೆ ವಿಷಯ ಬಂದಾಗ ಪರಮಾತ್ಮ ಮುರಳಿಯಲ್ಲಿ ತಿಳಿಸೋದೇನು ಅಂದರೆ, ಸೇವೆಯ ಸೂಚನೆ ಅನ್ನೋದು ನಮಗೆ ಮುರಳಿಯ ಆಧಾರದಿಂದ ಸಿಗ್ತಾ ಹೋಗ್ತದೆ. ಸೊ ಅದನ್ನು ನಾವು ಮಾಡ್ತಾ ಹೋದರೆ, ಸ್ವಯಂ ನಾವೇ ಅವಕಾಶವನ್ನು ತೆಗೆದುಕೊಂಡು ಮಾಡ್ತಾ ಹೋದರೆ ಫುಲ್ ಮಾರ್ಕ್ಸ್ ಅಂದರೆ ಅಂಕಗಳು ಪೂರ್ತಿಯಾಗಿ ಸಿಗ್ತದೆ ಅಂತಿದ್ದಾರೆ. ಒಂದು ವೇಳೆ ಪರಮಾತ್ಮ ಹೇಳಿದ ಮೇಲೆ ಮಾಡ್ತಾ ಇದ್ದೀವಿ ಅಂದರೆ ಅದು ಎರಡನೇ ತರಗತಿಯ ವಿದ್ಯಾರ್ಥಿಗಳು ಅಂತಿದ್ದಾರೆ. ಸೊ ಪರಮಾತ್ಮ ಹೇಳಿದರೂ ಮಾಡಿಲ್ಲ ಅಂದಾಗ ಅದು ಮೂರನೇ ತರಗತಿಯ ವಿದ್ಯಾರ್ಥಿಗಳು ಅಂತೇಳಿ ಹೇಳ್ತಾರೆ. ಸೊ ಆದರೆ ಇಲ್ಲಿ ನಾವು ಯಾವ ತರಗತಿಯಲ್ಲಿದ್ದೀವಿ, ಯಾವ ಡಿವಿಷನಲ್ಲಿದ್ದೀವಿ ಅಂತೇಳಿ ನಮ್ಮನ್ನು ನಾವು ಚೆಕ್ ಮಾಡ್ಕೊಳ್ಬೇಕು. ಈ ಲಾಟರಿಯನ್ನು ಕೂಡ ಕಳೆದುಕೊಳ್ಳಬಾರದು. ಸ್ವಯಂ ಸ್ವಯಂಗೆ ಆಫರ್ ಕೊಡಿ ಮತ್ತು ಬೇಹದ್ದಿನ ಅನುಭವಿಯಾಗಿ, ಬೇಹದ್ದಿನ ಬುದ್ಧಿವಂತರಾಗಿ ಅವಕಾಶವನ್ನು ತೆಗೆದುಕೊಳ್ಳುತ್ತಾ ಹೋಗಿ, ಅವಕಾಶಗಳು ಸಿಗುತ್ತಿರುತ್ತವೆ. ಸೊ ಈ ಲೈನ್ ಅಂಡರ್ಲೈನ್ ಮಾಡ್ಕೊಳ್ಬೇಕು, ಇದನ್ನು ಬುದ್ಧಿಯಲ್ಲಿ ಫಿಟ್ ಮಾಡ್ಕೊಂಡ್ಬಿಡ್ಬೇಕು. ಸೊ ನಾವು ಅವಕಾಶವನ್ನು ಪಡ್ ತೆಗೆದುಕೊಳ್ತಾ ಹೋದರೆ ಅವಕಾಶಗಳು ತಾನಾಗಿಯೇ ಸಿಗ್ತದೆ. ಸೊ ಇಂದಿನ ದಿನ ಈ ರುದ್ರಜ್ಞಾನ ಯಜ್ಞದಲ್ಲಿ ನಮಗೆ ಸಹಯೋಗ ಕೊಡಲಿಕ್ಕೆ ಅವಕಾಶ ಸಿಕ್ಕಿದೆ ಅಂದ್ರೇ ಅಹೋ ಸೌಭಾಗ್ಯ. ಸೊ ನಾವು ಮಾಡ್ತಾ ಇರೋದು ಎಲ್ಲೋ ಎಳ್ಳು ಕಾಳಷ್ಟು, ಪಡಿತಾ ಇರೋದು ಗುಡ್ಡದಷ್ಟು. ಅಂದರೆ ಪದಮಾಪದಂ ಜನ್ಮ ಜನ್ಮಾಂತರಗಳಿಗಾಗಿ ನಾವು ಭಾಗ್ಯವನ್ನು ಪಡಿತಾ ಇದ್ದೀವಿ. ಅದಕ್ಕಾಗಿ ಆ ಪ್ರಾಪ್ತಿಗಳನ್ನು ಗಮನದಲ್ಲಿ ಇಟ್ಟುಕೊಂಡಾದರೂ ನೀವು ಸೇವೆಯನ್ನು ಮಾಡಿ ಅಂತೇಳಿ ಕೂಡ ಕೆಲವೊಂದು ಮುರಳಿಯಲ್ಲಿ ಯುಕ್ತಿಗಳನ್ನ ಕೊಡ್ತಾ ಇದ್ದಾರೆ ಪರಮಾತ್ಮ. ಅಂದರೆ ಎಲ್ಲವನ್ನ ನಾವು ಮರ್ತು ಹೋಗ್ತೀವಿ, ನಾವು ವ್ಯರ್ಥ ಬರ್ತಾ ಇದೆ ಅನ್ನೋರಿಗೆ ಪ್ರಾಪ್ತಿಗಳನ್ನು ನೆನಪು ಮಾಡ್ಕೊಳ್ಳಿ, ಆವಾಗ ನೀವು ವ್ಯರ್ಥವನ್ನು ಪಕ್ಕದಲ್ಲಿಟ್ಟು ಸಮರ್ಥಕ್ಕೆ ಬರ್ತೀರಿ ಅಂತೇಳಿ ಕೂಡ ತಿಳಿಸ್ತಾರೆ. ಸೊ ಇಲ್ಲಿ ಯಾವ ವಿದ್ಯಾರ್ಥಿಗಳಾದರೆ ನಮಗೆ ಸೇವಾ ಅವಕಾಶಗಳು ಬರ್ತಾ ಇಲ್ಲ ಅಂತ ಇದ್ದಾರೋ, ತಾವಾಗಿ ಸೇವಾ ಅವಕಾಶಗಳನ್ನು ತೆಗೆದುಕೊಂಡಾಗ ಅವಕಾಶಗಳು ಸಿಗ್ತಾ ಇರ್ತದೆ ಅಂಥೇಳಿ ಪರಮಾತ್ಮ ತಿಳಿಸ್ತಾ ಇದ್ದಾರೆ.
ಸೊ ಈ ಯುಕ್ತಿಯನ್ನು ಫಾಲೋ ಆದರೆ ನಮಗೆ ಸೇವೆಯನ್ನು ಪಡೆಯುವ ಪುಣ್ಯವನ್ನು ಜಾಸ್ತಿ ಮಾಡ್ಬೋದು. ಸೊ ಇಂತಹವರಿಗೆ ಮಾಸ್ಟರ್ ವಿಶ್ವ ಶಿಕ್ಷಕ ಎಂದು ಹೇಳಲಾಗುತ್ತದೆ. ಉಳಿದವರು ತಮ್ಮ ತಮ್ಮ ಸೇವಾ ಕೇಂದ್ರದ ಶಿಕ್ಷಕರು. ತಂದೆಯು ನೋಡಿದರು, ಒಂದು ಸ್ಥಾನ ಮಧುಬನದಲ್ಲಿರುತ್ತಾ ನಾಲ್ಕೂ ಕಡೆಗಾಗಿ ಹೇಗೆ ಪ್ಲಾನನ್ನು ಮಾಡುತ್ತಿದ್ದರು. ಸೊ ಇಲ್ಲಿ ಪರಮಾತ್ಮ ಏನು ಹೇಳ್ತಾ ಇದ್ದಾರೆ, ಈ ರೀತಿ ನಾವು ಎಲ್ಲರಿಗಾಗಿ ಸೇವೆ ಅವಕಾಶವನ್ನು ಪಡಿತಾ ಇದ್ದರೆ, ನಾವಾಗಿ ಸೇವೆ ಅವಕಾಶವನ್ನು ತೆಗಳ್ ತೆಗೆದುಕೊಳ್ತಾ ಇದ್ದರೆ ಅವರೇ ಮಾಸ್ಟರ್ ವಿಶ್ವ ಶಿಕ್ಷಕರು, ಉಳಿದವರೆಲ್ಲರೂ ಸೆಂಟರ್ನ ಶಿಕ್ಷಕರು. ಅಂದರೆ ಹದ್ದಿನಲ್ಲಿ ಇರ್ತಾರೆ, ಬೇಹದ್ದಿಗೆ ಬರೋದಿಲ್ಲ ಅಂಥೇಳಿ ತಿಳಿಸ್ತಾ ಇದ್ದಾರೆ. ಸೊ ಅದಾದಮೇಲೆ ಕೇವಲ ಮಧುಬನಕ್ಕಾಗಿ ಯೋಜನೆಯಲ್ಲ, ಅದೇ ರೀತಿ ನಿಮಿತ್ತರು ಎಲ್ಲಿಯೇ ಇದ್ದರೂ ಬೇಹದ್ದಿನ ಯೋಜನೆಯನ್ನು ಮಾಡುತ್ತಿರಬೇಕು. ಎಲ್ಲರೂ ಇಂತಹ ಬೇ ಬೇಹದ್ದಿನ ಬುದ್ಧಿ ಇರುವ ಟೀಚರ್ಸ್ ಆಗಿದ್ದೀರಾ? ನಾಲ್ಕೂ ಕಡೆ ಪರಿಕ್ರಮಣ ಹಾಕುತ್ತೀರಾ ಅಥವಾ ಕೇವಲ ತಮ್ಮ ಏರಿಯಾದಲ್ಲಿ ಪರಿಕ್ರಮಣ ಹಾಕುವಿರಾ? ಯಾರೆಷ್ಟು ಈಶ್ವರೀಯ ಸೇವಾರ್ಥವಾಗಿ ಪರಿಕ್ರಮಣ ಹಾಕುವಿರಿ ಅಷ್ಟು ಚಕ್ರವರ್ತಿ ರಾಜರಾಗುತ್ತೀರಿ. ಒಳ್ಳೆಯದು. ಸೊ ಹದ್ದಿನಲ್ಲಿ ಪರಿಕ್ರಮಣ ಹಾಕೋದಷ್ಟೇ ಅಲ್ಲ ಅಂತೇಳಿ ಎಷ್ಟೆಷ್ಟು ನಾವು ಪರಿಕ್ರಮಣ ಹಾಕಿ ಎಲ್ಲ ಕಡೆ ಸೇವೆಯನ್ನು ಮಾಡ್ತೀವೋ ಅಷ್ಟು ಚಕ್ರವರ್ತಿ ರಾಜರಾಗುತ್ತೀರಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಇಲ್ಲಿ ಹೇಳಿಲ್ಲ, ಆದರೆ ಇನ್ನೂ ಒಂದು ಮುರಳಿಯಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಆ ಮುರಳಿಯ ಡೇಟ್ ಕೂಡ ಹೇಳ್ತಾ ಇದ್ದೀನಿ. ಹತ್ತನೇ ತಾರೀಕು ಒಂದನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ. ಅದು ಭಕ್ತಿ ಮಾರ್ಗನ ಶಿಷ್ಯರ ಬಗ್ಗೆ ಇದೆ. ಆದರೆ ಈ ಹನ್ನೊಂದನೇ ತಾರೀಕು ಹನ್ನೆರಡನೇ ತಿಂಗಳು ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ನಮ್ಮ ರಾಜ್ಯದ ಸರಿಹದ್ದುಗಳು ಎಲ್ಲಿವರೆಗೆ ಇರ್ತದೆ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಅಲ್ಲೇನು ಹೇಳ್ತಾ ಇದ್ದಾರೆ ಪರಮಾತ್ಮ ಅಂದರೆ, ನಿಮ್ಮ ಜ್ಞಾನ ಮತ್ತು ಯೋಗದ ಪ್ರಕಾಶ ಎಲ್ಲಿಯವರೆಗೆ ಹರಡುತ್ತದೇನೋ ಅಲ್ಲಿಯವರೆಗೆ ನಿಮ್ಮ ರಾಜ್ಯದ ಸರಿಹದ್ದುಗಳು, ಅಂದರೆ ಅಲ್ಲಿಯವರೆಗೆ ನಮ್ಮ ಬಾರ್ಡರ್, ರಾಜ್ಯದ ಬಾರ್ಡರ್ ಇರ್ತದೆ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಸೊ ಇಲ್ಲಿ ಕೂಡ ನೀವು ಎಷ್ಟು ಪರಿಕ್ರಮಣ ಹಾಕ್ತೀರೋ ಅಷ್ಟು ಚಕ್ರವರ್ತಿ ರಾಜರಾಗ್ತೀರಿ ಅಂತೇಳಿ ತಿಳಿಸ್ತಾ ಇದ್ದಾರೆ. ಸೊ ಟೀಚರ್ಸ್ ತಮ್ಮಲ್ಲಿ ಬೇಹದ್ದಿನ ವೈರಾಗ್ಯ ವೃತ್ತಿಯನ್ನು ಅನುಭವ ಮಾಡುತ್ತೀರಾ? ಬೇಹದ್ದಿನ ವೈರಾಗ್ಯ ವೃತ್ತಿ ಇದೆಯೇ ಅಥವಾ ತಮ್ಮ ಸೇವಾ ಕೇಂದ್ರ ಹಾಗೂ ಜಿಜ್ಞಾಸುಗಳೊಂದಿಗೆ ಸೆಳೆತವಿದೆಯೇ? ಯಾವಾಗ ಈ ಸೆಳೆತದಿಂದ ಬೇಹದ್ದಿನ ವೈರಾಗ್ಯವಿರುತ್ತದೆಯೋ ಆಗಲೇ ಜೈ ಜೈಕಾರವಾಗುತ್ತದೆ. ಇಲ್ಲಿ ಅದೇ ಪ್ರಶ್ನೆಯನ್ನು ಕೇಳ್ತಾ ಇದ್ದಾರೆ. ಸೊ ನನ್ನ ಸೇವಾ ಕೇಂದ್ರ ಹಾಗೂ ಜಿಜ್ಞಾಸುಗಳು ಅಂದರೆ ನನ್ನ ಸೆಂಟರು, ನನ್ನ ಸ್ಟೂಡೆಂಟ್ಸ್ ಅನ್ನೋ ಏನಾದರೂ ಸೆಳೆತ ಇದೆಯೇನೋ? ಯಾವಾಗ ಈ ಸೆಳೆತ ಅಂದರೆ ಆ ಲಾಸ್ಟ್ ಫೈನಲ್ ಎಕ್ಸಾಮ್ ನಷ್ಟೋ ಮೋಹ ಸ್ಮೃತಿ ಸ್ವರೂಪ. ಸೊ ಈ ಮೋಹವನ್ನೆಲ್ಲ ನಷ್ಟಪಡಿಸಿದಾಗಲೇ ಬೇಹದ್ದಿನ ವೈರಾಗ್ಯ ಇರ್ತದೆ, ಆಗಲೇ ಜೈ ಜೈಕಾರ ಆಗ್ತದೆ ಅಂತಿದ್ದಾರೆ. ಸ್ಥೂಲ ಸೂಕ್ಷ್ಮ ಎಲ್ಲ ಸಾಧನಗಳಿಂದಲೂ ಬೇಹದ್ದಿನ ವೈರಾಗ್ಯ. ಸೊ ಫಸ್ಟ್ ಪಾರ್ಟಲ್ಲಿ ಅದನ್ನೇ ತಿಳಿಸಿದ್ದಾರೆ, ಎಲ್ಲ ಸಾಧನಗಳಿಂದಲೂ ಬೇಹದ್ದಿನ ವೈರಾಗ್ಯ. ಇಂತಹ ಧರಣಿಯಾಗಿದೆಯೇ ಅಥವಾ ಸೇವಾ ಕೇಂದ್ರದಿಂದ ವರ್ಗಾವಣೆ ಮಾಡಿದರೆ ಸ್ವಲ್ಪ ಅಲುಗಾಡುತ್ತೀರಾ? ಜಿಜ್ಞಾಸುಗಳ ಮೇಲೆ ಕರುಣೆ ಬರುವುದಿಲ್ಲವೇ? ಅವರ ಪ್ರತಿ ಸಂಕಲ್ಪವೂ ಬರುವುದಿಲ್ಲವೇ?
ಈ ರೀತಿ ತಮ್ಮನ್ನು ಪರಿಶೀಲಿಸಬೇಕಾಗಿದೆ. ಸೊ ಎಲ್ಲಾದರೂ ನಮಗೆ ಈ ಸೆಳೆತ ಅಂದರೆ ಈ ಅಟ್ಯಾಚ್ಮೆಂಟ್ ಇದೇನಾ ಇಲ್ಲ ಅನ್ಲಿಕ್ಕೆ ಯಾವ ರೀತಿ ನಮಗೆ ಚೆಕಿಂಗ್ ಪಾಯಿಂಟ್ ಅಂದರೆ, ಇದು ನನ್ನ ಸೆಂಟರು ಅಥವಾ ನನ್ನ ಸ್ಟೂಡೆಂಟ್ಸು ಇಲ್ಲಿಂದ ಹೋದರೆ ಇವ್ರು ಏನಾಗ್ತಾರೋ ಅನ್ನೋ ಒಂದು ಆಲೋಚನೆ ಬರ್ತಾ ಇದೇನಾ ಅಂಥೇಳಿ ನಮ್ಮನ್ನು ನಾವು ಪರಿಶೀಲಿಸಬೇಕು ಅಂತಿದ್ದಾರೆ. ಸೊ ಇವೆಲ್ಲವೂ ನಮಗೆ ಚೆಕಿಂಗ್ ಪಾಯಿಂಟ್ಸು. ಅಂತಹ ಪರೀಕ್ಷೆ ಬಂದಿತೆಂದರೆ ನಷ್ಟೋ ಮೋಹನಾಗಿದ್ದೇನೆಯೇ? ಅದು ಲೌಕಿಕ ಸಂಬಂಧವಾಗಿದೆ ಮತ್ತು ಇದು ಸೇವೆಯ ಸಂಬಂಧವಾಗಿದೆ. ಒಂದು ವೇಳೆ ಆ ಸಂಬಂಧದಲ್ಲಿ ಮೋಹ ಉಂಟಾಯಿತೆಂದರೆ ತಾವು ವಾಣಿಯನ್ನು ತಿಳಿಸುತ್ತೀರಿ. ಈ ಲೌಕಿ ಅಲೌಕಿಕ ಸೇವಾ ಸಂಬಂಧವಿದೆ, ಇದರಲ್ಲಿ ಒಂದು ವೇಳೆ ತಮಗೆ ಮೋಹ ಉಂಟಾಯಿತೆಂದರೆ ಬರುವಂತಹ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿಗಳು ಇದರಲ್ಲಿ ವಾಣಿ ನುಡಿಸುತ್ತಾರೆ. ಅಂದರೆ ಈ ಬೇಹದ್ ವೈರಾಗ್ಯ ಸ್ಥಿತಿ ನಮ್ಮ ಹತ್ರ ಇಲ್ಲದೇ ಇದ್ದಾಗ ಏನಾಗ್ತದೆ ಅಂದರೆ, ಮುಂಬರುವ ವಿದ್ಯಾರ್ಥಿಗಳಿಲ್ಲಿ ಯಾರ ಜೊತೆ ಮಾತಾಡ್ತಾ ಇದ್ದಾರೆ ಪರಮಾತ್ಮ? ನಿಮಿತ್ತ ಶಿಕ್ಷಕಿಯರ ಪ್ರತಿ ವ್ಯಕ್ತಿಗತ ವಾರ್ತಾಲಾಪ ನಡೆಸ್ತಾ ಇದ್ದಾರೆ. ಏನಾಗ್ತಾ ಇದೆ, ಏನು ಮಾಡಬೇಕು, ಏನನ್ನು ನಾವು ಮಾಡಬಾರ್ದು, ಯಾವ ರೀತಿಯ ಸಂಕಲ್ಪಗಳನ್ನು ರಚಿಸಬೇಕು ಅನ್ನೋದನ್ನು ತಿಳಿಸೋ ವಿಷಯದಲ್ಲಿ ನಾವು ನನ್ನ ಸೆಂಟರು ನನ್ನ ಸ್ಟೂಡೆಂಟ್ಸು ಅಂತ ಏನಾದರೂ ಪರದಿಯನ್ನು ಹಾಕ್ಕೊಂಡು ಅದರ ಮೇಲೆ ಮೋಹದಲ್ಲಿ ಇದ್ದೀವಾ ಅಂಥೇಳಿ ಚೆಕ್ ಮಾಡ್ಕೊಳ್ಳಿಕ್ಕೆ ಹೇಳ್ತಾ ಇದ್ದಾರೆ. ಸೊ ಒಂದು ವೇಳೆ ಆ ರೀತಿ ಇದ್ದರೆ, ಈ ಸೂಕ್ಷ್ಮ ಬಂಧನ ಇದ್ದರೆ, ಅಂದರೆ ಸೇವೆಯ ಸೂಕ್ಷ್ಮ ಬಂಧನ ಇದ್ದರೆ, ಅಲೌಕಿಕ ಬಂಧನ ಇದ್ದರೆ, ನೆಕ್ಸ್ಟ್ ಬರುವಂತಹ ವಿದ್ಯಾರ್ಥಿಗಳು ಈ ವಿಷಯದ ಬಗ್ಗೆ ವಾಣಿಯನ್ನು ನುಡಿಸ್ತಾರೆ, ಅಂದರೆ ಮುರಳಿಯನ್ನು ತಿಳಿಸ್ತಾರೆ ಅಂತಿದ್ದಾರೆ. ಅಂದ ಮೇಲೆ ತಮ್ಮನ್ನು ಸೂಕ್ಷ್ಮ ರೂಪದಿಂದ ಪರಿಶೀಲನೆ ಮಾಡಿಕೊಳ್ಳಿ. ಸೊ ಒಂದು ವೇಳೆ ಆಲ್ರೆಡಿ ಇರೋರೇ ಮುರಳಿಯನ್ನು ಕರೆಕ್ಟಾಗಿ ಸಬ್ಜೆಕ್ಟನ್ನು ಹೊರಗಡೆ ತಂದರೆ ಹೊಸದಾಗಿ ಬರೋರು ಹೇಳಲಿಕ್ಕೆ ಏನು ಉಳಿಯೋದಿಲ್ಲ, ಹೇಳ್ತಾರೆ ಅದನ್ನೇ ರಿಪೀಟ್ ಮಾಡ್ತಾರೆ ಅಷ್ಟೇ. ಆದರೆ ಹೊಸ ಜ್ಞಾನವನ್ನು ಹೊರಗಡೆ ಅಂದರೆ ಪರಮಾತ್ಮ ಹೇಳಿರೋ ಜ್ಞಾನವನ್ನು ಎಲ್ಲೆಲ್ಲಿ ಅದು ಹೊರಗಡೆ ಬಂದಿಲ್ಲನೋ ಅದನ್ನು ಚೆಕ್ ಮಾಡಿ ಹೊರಗಡೆ ತರೋ ಅವಶ್ಯಕತೆ ಇರೋದಿಲ್ಲ. ಸೊ ಇಲ್ಲಿ ಹೇಳದೇ ಇದ್ದಾಗ ಹೊಸ ಮಕ್ಕಳು ಅದನ್ನು ಹೇಳ್ತಾರೆ ಅಂತಿದ್ದಾರೆ. ಈಗ ಆದೇಶವನ್ನು ಹೊರಡಿಸಿದ್ದಾಗ ಹೊರಡಿಸುತ್ತಾರೆಂದರೆ ಎವರ್ ರೆಡಿಯಾಗಿದ್ದೀರಾ? ಈ ಸೇವಾ ಕೇಂದ್ರದ ಸೇವೆ ಚೆನ್ನಾಗಿದೆ, ಒಳ್ಳೆಯ ಸೇವೆಯಿಂದಲೂ ಸೆಳೆತವಿಲ್ಲ ತಾನೆ. ಯಾವಾಗ ಎಲ್ಲದರಿಂದ ಉಪರಾಮ್ ಅಂದರೆ ಅತೀತ ಇಲ್ಲಿ ಆಗುತ್ತೀರೋ ಆಗ ಬೇಹದ್ದಿನ ವೈರಾಗ್ಯ ವೃತ್ತಿ ಎಂದು ಹೇಳಲಾಗುತ್ತದೆ. ಈ ಸೇವೆ ಚೆನ್ನಾಗಿತ್ತು, ನಾನೀಗ ಈ ಸೇವೆಯನ್ನು ಬಿಟ್ಟು ಬೇರೆ ಸೇವೆಗೆ ಹೋಗ್ಬೇಕಾ? ಇದು ಕೂಡ ಅಲೌಕಿಕ ಬಂಧನ ಅಂತಲೇ ಹೇಳ್ತಾ ಇದ್ದಾರೆ. ಅದಾದ ಮೇಲೆ ಈ ಸೇವೆಗೆ ಅಥವಾ ಸೇವೆಗಾಗಿ ಇವರಿದ್ರೇ ಚೆನ್ನಾಗಿತ್ತು, ಈ ವ್ಯಕ್ತಿ ಇದ್ದಾಗಲೇ ನಮಗೆ ಸೇವೆ ಆಗ್ತದೆ ಅನ್ನೋದು ಕೂಡ ಬೇಹದ್ ವೈರಾಗ್ಯ ವೃತ್ತಿಯಲ್ಲಿ ಬರೋದಿಲ್ಲ. ಅದಕ್ಕಾಗಿಯೇ ಇವೆಲ್ಲವೂ ಸೆಳೆತೆಯಿಂದ ಸೆಳೆತದಿಂದ ನಾವು ದೂರ ಅಂದರೆ ಅತೀತವಾಗಿ ಉಪರಾಮ್ ಇದ್ದಾಗಲೇ ಬೇಹದ್ದಿನ ವೈರಾಗ್ಯ ವೃತ್ತಿ ಅಂತೇಳಿ ಹೇಳಲಾಗ್ತದೆ ಅಂತಿದ್ದಾರೆ. ತಮ್ಮ ಶರೀರದಿಂದಲೂ ಉಪರಾಮ ಆಗಿರಬೇಕು. ಹೇಗೆಂದರೆ ನಿಮಿತ್ತರು ಸೇವಾರ್ಥವಾಗಿ ನಡೆಸುತ್ತಾರೆ. ಸೇವಾರ್ಥವಾಗಿ ನನಗೆ ಈ ಶರೀರ ಮತ್ತೆ ಲೋನಲ್ಲಿ ಸಿಕ್ಕಿದೆ ಅಂದರೆ ಸ್ಟಾರ್ಟಿಂಗಲ್ಲಿ ಪರಮಾತ್ಮನಿಗೆ ಸಮರ್ಪಣೆ ಮಾಡಿರೋ ಈ ಶರೀರ ಸೇವಾರ್ಥವಾಗಿ ನಮಗೆ ಲೋನಾಗಿ ಕೊಟ್ಟಿದ್ದಾರೆ. ಸೊ ನಿಮಿತ್ತವಾಗಿ ನಡೆಸಲಿಕ್ಕೆ ಕೊಟ್ಟಿದ್ದಾರೆ. ಅದಕ್ಕಾಗಿ ಎಲ್ಲರೂ ನಿಮಿತ್ತರು. ಸೆಳೆತದ ಸಂಕೇತವಾಗಿದೆ. ಬುದ್ಧಿಯು ಪದೇ ಪದೇ ತಂದೆಯಿಂದ ದೂರವಾಗಿ ಆ ಕಡೆ ಹೋಗುತ್ತದೆ ಎಂದರೆ ಸೆಳೆತವಿದೆ ಎಂದು ತಿಳಿಯಬೇಕಾಗಿದೆ. ತಮಗೆ ತಮ್ಮೊಂದಿಗೂ ಸೆಳೆತವಿರಬಾರದು. ತಮ್ಮಲ್ಲಿ ಯಾವ ವಿಶೇಷತೆ ಇದೆಯೋ, ಕೆಲವರಲ್ಲಿ ನಡೆಸುವಂತಹ ಶಕ್ತಿ ಚೆನ್ನಾಗಿರುತ್ತದೆ ಅಥವಾ ಕೆಲವರಲ್ಲಿ ವಾಣಿಯ ಶಕ್ತಿ ಚೆನ್ನಾಗಿರುತ್ತದೆ ಎಂದು ಹೇಳುತ್ತಾರೆ. ನಾನು ಹೀಗಿದ್ದೇನೆ, ಆದರೆ ಇದಂತೂ ಬಾಬ್ದಾದಾರವರ ಕೊಡುಗೆಯಾಗಿದೆ. ತಮ್ಮಲ್ಲಿ ಜ್ಞಾನದ ವಿಶೇಷತೆ ಇದೆ, ಯಾವುದೇ ವಿಶೇಷತೆ ಇರಲಿ, ಅದರಿಂದಲೂ ಸೆಳೆತವಿರಬಾರದು. ಸೊ ಇದರಲ್ಲಿಯೂ ಅಭಿಮಾನ ಬಂದು ಬಿಡುತ್ತದೆ. ಸೊ ಒಂದು ವೇಳೆ ನಮ್ಮ ಹತ್ರ ಇರೋ ವಿಶೇಷತೆಯನ್ನು ನಾವು, ನನ್ನ ಹತ್ರ ಆ ಶಕ್ತಿ ಇದೆ, ನನ್ನ ಹತ್ರ ಈ ಶಕ್ತಿ ಇದೆ, ನಾನು ಹೀಗಿದ್ದೇನೆ ಅನ್ನೋ ಆಲೋಚನೆ ನಮ್ಮ ಹತ್ರ ಇದೆ ಅಂದರೆ ಇದರಿಂದಲೂ ನಮಗೆ ಅಭಿಮಾನ ಬಂದು ಬಿಡುತ್ತದೆ. ಇದಕ್ಕಿಂತಲೂ ಬುದ್ಧಿಯಲ್ಲಿ ಇದನ್ನಿಟ್ಟುಕೊಳ್ಳಬೇಕು. ಸೊ ಈ ರೀತಿ ನಮ್ಮ ಹತ್ರ ಯೋಚನೆ ಇದ್ದಾಗ ನಾವು ಯಾವ ಆಲೋಚನೆಯನ್ನು ಅದ್ರ ಮೇಲೆ ಓವರ್ ರೈಡ್ ಮಾಡಬೇಕು ಅಂದರೆ ಯಾವ ಆಲೋಚನೆಯಿಂದ ಆ ಆಲೋಚನೆಯನ್ನು ಪರಿವರ್ತನೆ ಮಾಡಬೇಕು ಅನ್ನೋ ವಿಷಯವನ್ನು ಪರಮಾತ್ಮ ನಮಗಿಲ್ಲಿ ತಿಳಿಸ್ತಾ ಇದ್ದಾರೆ. ಇದು ತಂದೆಯಿಂದ ಸಿಕ್ಕಿರುವ ಆಸ್ತಿಯಾಗಿದೆ ಅಥವಾ ವಾರಸತ್ವನೂ ಅನ್ಬೋದು. ಇದು ತಂದೆಯಿಂದ ಸಿಕ್ಕಿರುವ ಆಸ್ತಿಯಾಗಿದೆ. ಇದು ಸರ್ವಾತ್ಮರಿಗಾಗಿ ನಮಗೆ ಸಿಕ್ಕಿದೆ, ಅದನ್ನೇ ನಾವು ಕೊಡುತ್ತಿದ್ದೇವೆ. ನಾವಂತೂ ನಿಮಿತ್ತರಾಗಿದ್ದೇವೆ. ಇದು ನಮ್ಮ ಆಲೋಚನೆ ಇರಬೇಕು. ಅದಕ್ಕಾಗಿಯೇ ಪರಮಾತ್ಮ ಹೇಳ್ತಿರ್ತಾರೆ, ಸಂಗಮ ಯುಗದಲ್ಲಿ ನಾವು ಯಾವುದೇ ಸೇವೆಯನ್ನು ಮಾಡಿದ್ರೂ ಪರಮಾತ್ಮ ಪ್ರತ್ಯಕ್ಷ ಆಗಬೇಕು. ಸೊ ಇಡೀ ಕಲ್ಪ ಪರಮಾತ್ಮ ಮಾಡಿರೋ ಪ್ರತಿಯೊಂದು ಸಾಕ್ಷಾತ್ಕಾರ ಸೇವೆಗೆ ಮಕ್ಕಳು ಪ್ರತ್ಯಕ್ಷ ಆಗ್ತಾರೆ ಮೂರ್ತಿಗಳ ರೂಪದಲ್ಲಿ. ಸೊ ಇಲ್ಲೇನು ಹೇಳ್ತಾ ಇದ್ದಾರೆ, ಮತ್ತೊಂದು ಸಲ ಓದ್ತಾ ಇದ್ದೀನಿ. ಇದು ತಂದೆಯಿಂದ ಸಿಕ್ಕಿರುವ ವಾರಸತ್ವವಾಗಿದೆ ಅಥವಾ ಆಸ್ತಿಯಾಗಿದೆ. ಅದು ಸರ್ವಾತ್ಮ ಸರ್ವಾತ್ಮರಿಗಾಗಿ ನಮಗೆ ಸಿಕ್ಕಿದೆ, ಅದನ್ನೇ ನಾವು ಕೊಡುತ್ತಿದ್ದೇವೆ. ನಾವಂತೂ ನಿಮಿತ್ತರಾಗಿದ್ದೇವೆ. ಇದು ನಮಗೆ ಪರಮಾತ್ಮ ಕೊಡ್ತಾ ಇರೋ ಸಂಕಲ್ಪ. ಸೊ ನಮ್ಮ ಹತ್ರ ಇರೋ ವಿಶೇಷತೆಯಿಂದ ನಮಗೆ ಬರುವ ಅಭಿಮಾನವನ್ನು ಈ ಒಂದು ಸಂಕಲ್ಪದಿಂದ ಪರಿವರ್ತನೆ ಮಾಡಬೇಕು. ಇಂತಹ ಬೇಹದ್ದಿನ ವೈರಾಗ್ಯ ವೃತ್ತಿಯ ಟೀಚರ್ಸ್ನ ಸಂಘಟನೆಯು ತಯಾರಾಗಬೇಕಾಗಿದೆ. ಅವರು ನಡೆಯುವ, ನೋಡುವ ಮತ್ತು ಮಾತನಾಡುವುದರಿಂದ ಇವರು ಬೇಹದ್ದಿನ ವೈರಾಗ್ಯ ಎಂದು ಎಲ್ಲರಿಗೂ ಅನುಭವವಾಗಲಿ. ಜ್ಞಾನದ ಜ್ಞಾನದಿಂದ ಸೇವೆಯನ್ನು ಮಾಡುವುದನ್ನು ಮಾಡುವುದರಿಂದ ಬುದ್ಧಿವಂತರಾಗಿದ್ದೀರಿ. ಇದನ್ನಂತೂ ಎಲ್ಲರೂ ಅನುಭವ ಮಾಡುತ್ತಾರೆ. ಈಗ ಬೇಹದ್ದಿನ ವೈರಾಗ್ಯದ ಅನುಭವ ಮಾಡಿರಿ. ಸೊ ಆಲ್ರೆಡಿ ಜ್ಞಾನದಿಂದ ಸೇವೆ ಮಾಡೋದೆಲ್ಲರಿಗೂ ಅನುಭವ ಆಗಿದೆ. ಈಗ ಬೇಹದ್ದಿನ ವೈರಾಗ್ಯದ ಅನುಭವ ಮಾಡಿಸಿ ಅಂತಿದ್ದಾರೆ. ಸೊ ಈ ರೀತಿ ನಿಮಿತ್ತ ಆಗಿರೋ ಬೇಹದ್ದಿನ ಟೀಚರ್ಸ್ನ ಸಂಘಟನೆ ಬೇಕು ಅಂತಿದ್ದಾರೆ. ಆದ್ದರಿಂದ ಅನ್ಯರೂ ಅನುಭವ ಮಾಡಲಿ, ಒಳ್ಳೆಯದು. ಓಂ ಶಾಂತಿ.
ಈ ಸೇವಾ ಸೂಚನೆಗಳನ್ನು ಪರಮಾತ್ಮ ಎಲ್ರಿಗೂ ಕೊಡ್ತಾ ಇದ್ದಾರೆ. ವಿದ್ಯಾರ್ಥಿಗಳು ಕನ್ಫ್ಯೂಸ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಶಿಕ್ಷಕರಂದರೆ ಬೇರೆ, ನಿಮಿತ್ತರಂದರೆ ಬೇರೆ, ಮಹಾರಥಿಗಳಂದರೆ ಬೇರೆ, ಆ ರೀತಿ ಸ್ಥೂಲವಾಗಿ ನೋಡೋದಲ್ಲ, ಲಕ್ಷಣಗಳ ಆಧಾರದಿಂದ ಪರಮಾತ್ಮ ನಮಗೆ ಬಿರುದನ್ನು ಕೊಡ್ತಾ ಇದ್ದಾರೆ. ಸೊ ಅದಕ್ಕಾಗಿ ಎಲ್ಲರೂ ನಾವು ಬೇಕು ಅಂದ್ಕೊಂಡ್ರೆ ಮಾತ್ರ ಎಲ್ಲರೂ ರೆಡಿ ಆಗಬಹುದು. ಸೊ ಎಲ್ಲರಿಗೂ ಈ ಸೇವಾ ಸೂಚನೆಗಳನ್ನು ಕೊಡ್ತಾ ಇದ್ದಾರೆ. ಅದಕ್ಕಾಗಿ ಇದು ಎಲ್ಲರಿಗೂ ವರ್ತಿಸ್ತದೆ. ಓಂ ಶಾಂತಿ.